ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಚೆನ್ನಾಗಿರಬೇಕು ಅಂತ ಪ್ರತಿದಿನ ಪ್ರತಿ ಕ್ಷಣ ಪ್ರತಿಯೊಂದು ವಿಚಾರದಲ್ಲಿ ಹುಡುಕ್ಯಾಡಿ ಅದನ್ನು ಸರಿ ಮಾಡಿಕೊಂಡು ನನ್ನ ಜೀವನದಲ್ಲಿ ನಾನು ಮುಂದೆ ಹೋಗ್ತಾ ಇದ್ದೇನೆ. ಇವತ್ತು ಯಾವ ಟಾಪಿಕ್ ಬಗ್ಗೆ ನಾನು ಮಾತಾಡಬೇಕು ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ಒಂದು ಸ್ನೇಹಿತ ಮ್ಯಾಗ ಒಂದು ಪ್ರೀತಿ ವಿಷಯದಲ್ಲಿ. ನಮ್ಮ ಜೀವನದಲ್ಲಿ ನಾವು ಒಂದು ಸ್ನೇಹ ಹೇಗೆ ಮಾಡಬೇಕು, ಪ್ರೀತಿ ಅಂದರೆ ಅದನ್ನ ಜೊತೆ ನಾವು ಹೆಂಗಿರಬೇಕು ಅನ್ನುವಂಥದ್ದು ನಾವು ಕಲ್ತ್ಕೊಂಡೀವಿ, ಅದ್ರ ತಕ್ಕಂಗೆ ನಾವು ಬದುಕಿದೀವಿ ಅಂದ್ರೆ ನಾವು ಖುಷಿಯಾಗಿರ್ತೀವಿ, ಎಲ್ಲರನ್ನೂ ಖುಷಿಯಾಗಿಡ್ಸ್ ಇರ್ ಇರ್ಸೋಕೆ ಒಂದು ಪ್ರಯತ್ನ ಮಾಡ್ತಾ ಇರ್ತೀವಿ. ಇವಾಗ ಸ್ನೇಹದ ವಿಚಾರದಲ್ಲಿ ಬಂದರೂ ಕೂಡ, ಒಂದು ಪ್ರೀತಿಯಲ್ಲಿ ವಿಚಾರ ಬಂದರೂ ಕೂಡ, ಒಂದು ರಿಲೇಷನ್ಶಿಪ್ದಲ್ಲಿ ಬಂದರೂ ಕೂಡ ಅಟ್ಯಾಚ್ಮೆಂಟ್ ಅನ್ ಅಟ್ಯಾಚ್ಮೆಂಟ್ ಅನ್ನುವಂಥದ್ದು ನಾವು ಯಾವುದೇ ಕಾರಣಕ್ಕೂ ಇಟ್ಕೋಬಾರ್ದು. ಅವರಿದ್ರೇ ನಾವು ಖುಷಿಯಾಗಿರ್ತೀನಿ, ಅವರು ನಾ ಹೇಳಿದಾಗ ಅವರು ಕೇಳಿದ್ರೇ ನಾ ಖುಷಿಯಾಗಿರ್ತೀನಿ, ಅವರು ನನಗೆ ಹೇಳ ಹೇಳ್ತಾ ಇದ್ರೇ ಅದನ್ನು ನಾ ಕೇಳಿಬಿಟ್ಟು ಆ ಥರ ಮಾಡೋದ್ರಿಂದನೇ ನಾ ಖುಷಿಯಾಗಿರ್ತೀನಿ. ಈ ಥರ ನಾವು ಏನಾದರೂ ವಿಚಾರ ಮಾಡಿಕೊಂಡು ಜೀವನ ಮಾಡಿದೀವಿ ಅಂದ್ರೆ ಮೊದಲು ಅಲ್ಲಿ ನೋವು ಪಡೋದು, ನೋವು ಸಿಗೋದು ನಮಗೆ. ಯಾಕಂದರೆ ಇನ್ನೊಬ್ಬರ ಮ್ಯಾಗ ನಾವು ಜೀವನದಲ್ಲಿ ಡಿಪೆಂಡಾಗಿ ಬದುಕೋದು ಸಾಧ್ಯ ಇಲ್ಲ. ನಮ್ಮ ಹೆತ್ತ ತಂದೆ ತಾಯಿ ಮ್ಯಾಗೆ ನಾವು ಡಿಪೆಂಡಾಗಿ ಬದುಕೋಕ್ಕಾಗಲ್ಲ ಅಂದ ಬಳಕ ಈ ಸ್ನೇಹಿತರ ಮೇಲೆ, ನಾವು ಪ್ರೀತಿಸೋಂಥ ವ್ಯಕ್ತಿ ಮ್ಯಾಗಾಗಿರಲಿ, ಒಂದು ರಿಲೇಷನ್ಶಿಪ್ದಲ್ಲಿ ಆಗಿರಲಿ, ಇದು ಯಾವುದು ಮಾಡೋಕ್ಕೆ ಹೋಗಬಾರ್ದು. ಮಾಡೋದ್ರಿಂದ ಅವರಿಗೂ ನೋವು, ನಮಗೂ ನೋವು. ಯಾಕಂದರೆ ನಮ್ಮ ಥರ ಅವ್ರು ಬದುಕಕ್ಕಾಗಲ್ಲ, ಅವ್ರ ಥರ ನಾವು ಬದುಕಕ್ಕಾಗಲ್ಲ. ಪ್ರತಿಯೊಬ್ಬರ ವಿಚಾರ ಇಲ್ಲಿ ಬೇರೆ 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 ಥರ ಇರ್ತದೆ. ಇವಾಗ ಅವರು ಕಾಲ್ ಮಾಡಿದ್ರೇ ನಾ ಖುಷಿಯಾಗಿರ್ತೀನಿ, ಅವ್ರ ಕಾಲ್ ಬರೋ ತನಕ ವೇಟ್ ಮಾಡೋದು, ಅವರು ಒಂದು ಹೊಗಳಿಕೆಗಾಗಿ ವೇಟ್ ಮಾಡೋದು, ಅವರು ಒಂದು ಶಬ್ಬಾಷಿಗಾಗಿ ವೇಟ್ ಮಾಡೋದು, ಈ ಥರ ವೇಟ್ ಮಾಡ್ತಾ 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 ಕೂ ಕೂತ್ ಕೂತ್ರೆ ಸಪೋಸ್ ಅವ್ರ ಕಾಲೇ ಬರಲಿಲ್ಲ ಅಂದರೆ ನೋವು ದುಃಖ ಯಾರಿಗೆ ಆಗ್ತದ? ನಮಗೆ ಆಗ್ತದೆ. ಯಾಕಂದರೆ ಅದನ್ನು ಬಯಸಿದ್ದು ಯಾರು? ನಮ್ಮ ಮನಸ್ಸೇ ಬಯಸಿರ್ತದೆ. ಇಲ್ಲಿ ನಾವು ಅವ್ರ ಕಾಲಿಗೋಸ್ಕರ, ಅವ್ರದ್ದೊಂದು ಮೆಸೇಜ್ಗೋಸ್ಕರ, ಅವ್ರದ್ದೊಂದು ರಿಪ್ಲೈಗೋಸ್ಕರ, ಅವ್ರದ್ದೊಂದು ಹೊಗಳಿಕೆಗೋಸ್ಕರ, ಅವ್ರ ಜೊತೆ ನಾವು ಸ್ವಲ್ಪ ಟೈಮ್ ಕಳಿಬೇಕು ಅಂತ ಅಂದ್ಕೊಂಡು ಜೀವನ ಮಾಡೋಗೋಸ್ಕರ ಈ ಥರ ನಾವಿಲ್ಲಿ ಅದನ್ನು ಬಯಸ್ತಾ ಬಯಸ್ತಾ ಕೂತಿರ್ತೀವಿ. ಆದರೆ ಅವರು ಅಲ್ಲಿ ಬೇರೆ ಸ್ನೇಹಿತರ ಜೊತೆ, ಬೇರೆ ತಮ್ಮ ರಿಲೇಷನ್ಶಿಪ್ ಜೊತೆ ಅಲ್ಲಿ ಖುಷಿಯಾಗಿರ್ತಾರೆ, ಸಂತೋಷವಾಗಿರ್ತಾರೆ, ಆನಂದವಾಗಿರ್ತಾರೆ. ಯಾಕಂದರೆ ಅಟ್ಯಾಚ್ಮೆಂಟ ನಾವಾಗಿರ್ತೀವಿ, ಅವ್ರು ಆಗಿರಂಗಿಲ್ಲ. ಇದು ತಪ್ಪು ಯಾರ್ದಿರ್ತದ? ಅಟ್ಯಾಚ್ಮೆಂಟ್ ಆಗಿ ಆಗಿರೋರ್ದಿರ್ತದ. ಎಲ್ಲರಲ್ಲಿ ನಾರ್ಮಲಾಗಿ ಅವರನ್ನು ಒಬ್ರನ್ನ ನೋಡಬೇಕೇ ಹೊರತು ಅವರು ಸ್ಪೆಷಲ್ಲಾಗಿ ಅದಾರಂತ ನಾವು ಯಾವತ್ತೂ ನೋಡಬಾರ್ದು. ಅವ್ರು ಬಂದ್ರೇ ನಾವು ಫಂಕ್ಷನ್ನಿಗೆ ಹೋಗ್ತೀವಿ, ಅವ್ರು ಬಂದ್ರೇ ನಾವು ಎಲ್ಲರ ಜೊತೆ ಬೆರಿತೀವಿ. ಈ ಥರ ಯಾವತ್ತೂ ವಿಚಾರ ಇಟ್ಕೊಂಡು ಸ್ನೇಹದಲ್ಲಾಗಲಿ, ಒಂದು ಪ್ರೀತಿಯಲ್ಲಾಗಲಿ, ರಿಲೇಷನ್ಶಿಪ್ದಲ್ಲಿಯೂ ಬರ್ತಿರ್ತದೆ. ಈ ಥರ ಮಾಡಬಾರ್ದು. ಎಲ್ಲಾದರೂ ಒಂದು ಫಂಕ್ಷನ್ಗೆ ಹೋಗುವಂಥ ವಿಷಯ ಬತ್ತಂದರೆ ಅವ್ರು ಕಾಲ್ ಮಾಡಿ, ಏ ನೀ ಬರ್ತೀಯಾ, ನೀ ಬಂದರೆ ನಾವು ಹೋಗ್ತೀನಿ. ಅವ್ರು ಬರದೇ ಇದ್ದರೆ ಇವ್ರು ಬಿಡೋದು, ಅವ್ರು ಬಂದ್ರೇ ಹೋಗ್ತೀನಿ ಅನ್ನೋಂಥ ಈ ವಿಚಾರ ಇಟ್ಕೊಂಡು ಯಾರು ಜೀವನ ಮಾಡ್ತಾರಲ್ಲ ಅವರು ಯಾವತ್ತೂ ದುಃಖದಾಗಿರ್ತಾರೆ, ದುಃಖದಾಗೆ ಬೀಳ್ತಾರೆ. ಆದರೆ ಸಡನ್ನಾಗಿ ಇನ್ನೊಂದು ಸಮಯ ಬರ್ತದೆ, ಅವ್ರು ಯಾವತ್ತು ನೀ ಬಂದ್ರೇ ನಾ ಬರ್ತೀನಿ ಅಂತ ಯಾವತ್ತಾದರೂ ಕೇಳಿರ್ತಾರ? ಸಾಧ್ಯ ಇಲ್ಲ. ನಾವು ಒಂದು ಸಮಯದಾಗ ಬಿಟ್ಟರು ಕೂಡ ನಮಗೋಸ್ಕರ ಅವ್ರು ಯಾವತ್ತೂ ಬಿಟ್ಕೊಡಂಗಿಲ್ಲ, ಅವ್ರ ಖುಷಿ ಯಾವತ್ತೂ ಬಿಟ್ಕೊಡಂಗಿಲ್ಲ, ಅವ್ರ ಸಮಯನ ಯಾವತ್ತೂ ಬಿಟ್ಕೊಡಂಗಿಲ್ಲ. ಅವರು ತಮ್ಮ ರಿಲೇಷನ್ಶಿಪ್ ಜೊತೆ ಖುಷಿಯಾಗಿ ಸಂತೋಷವಾಗಿ ಎಲ್ಲ ಕಡೆ ತಿರುಗಾಡ್ತಾರ, ಸಂತೋಷವಾಗಿರ್ತಾರ. ತಮ್ಮ ಸಮಯನೂ ಅವರು ಇನ್ನೊಬ್ರಿಗಾಗಿ ಹಾಳು ಮಾಡ್ಕೊಳ್ಳೋದಿಲ್ಲ, ತಮ್ಮದೇ ಆದ ಒಂದು ಹಣನೂ ಹಾಳು ಮಾಡ್ಕೊಳ್ಳೋದಿಲ್ಲ, ತಮ್ಮದೇ ಆದ ಒಂದು ನೋವು ಕೊಟ್ಕೊಂಡು ಆರೋಗ್ಯನೂ ಹಾಳು ಮಾಡ್ಕೊಳ್ಳೋಂಗಿಲ್ಲ. ಆದರೆ ಡಿಪೆಂಡಾಗಿ ಬದುಕಿದವ್ರದ್ದು ಆರೋಗ್ಯನೂ ಹಾಳಾಗ್ತದ, ಅವ್ರದ್ದು ಹಣನೂ ಹಾಳಾಗ್ತದ, ಅವ್ರದ್ದು ಸಂಬಂಧಗಳನ್ನು ಕೆಡ್ತಾವೆ. ಯಾಕಂದ್ರೆ ಅವರು ಎಲ್ಲರ ಜೊತೆ ಬೆರೆಯಕ್ಕಾಗಲ್ಲ, ಒಬ್ಬರ ಮೇಲೆ ಡಿಪೆಂಡಾಗಿ ಅಟ್ಯಾಚ್ಮೆಂಟ್ದಿಂದ ಯಾರು ಇರ್ತಾರೋ ಅಂಥವ್ರಿಗೆ ಈ ಕಷ್ಟಗಳು, ಈ ಥರ ಬದುಕು ಬದುಕುವಂಥ ಸಿಚುವೇಶನ್ ಅವ್ರ ಜೀವನದಾಗ ಹಂಡ್ರೆಡ್ ಪರ್ಸೆಂಟ್ ಬರ್ತದೆ. ಇವಾಗ ನಾವು ಸ್ಕೂಲ್ದಲ್ಲಿ ಶಾಲೆಗೆ ಹೋಗ್ತಿರ್ಬೇಕಾದ್ರೆ ನಾವು ಅಲ್ಲಿ ಏನಾದರೆ ನಮ್ಗೆ ಅಲ್ಲಿ ಒಂದು ಆಟ ಆಡಬೇಕು ಅಂತ ಒಂದು ಯಾವುದಾದ್ರೆ ಒಂದು ಆಟ ಕೊಡ್ತಿದ್ರು. ಅಲ್ಲಿ ಫಸ್ಟ್ ಬರಬೇಕು, ನಾವು ಪ್ರೈಸ್ ಗೆದಿಬೇಕು, ಎಲ್ಲರ ಜೊತೆ ಎಲ್ಲರ ಜೊತೆ ನಾವು ಏನು ಮಾಡ್ತಿದ್ದೀವಿ, ಪಾರ್ಟಿಸಿಪೇನ್ ಮಾಡಿಕೊಂಡು ಎಲ್ಲರ ಜೊತೆ ಬೆರಿತಿದ್ದೀವಿ, ನಗ್ನಗ್ತಾ ಇರ್ತಿದ್ದೀವಿ, ನಾ ಬರಬೇಕು ಅನ್ನುವಂಥದ್ದು ಎಲ್ಲರಿಗೂ ಚಾಲೆಂಜ್ ಮಾಡ್ತಿದ್ದೀವಿ. ಹತ್ತು ಮಂದಿ ಇದ್ರೆ ಹತ್ತು ಮಂದಿಗೂ ಚಾಲೆಂಜ್ ಮಾಡ್ತಿದ್ದೀವಿ. ಆದರೆ ಒಬ್ರಿಗೋಸ್ಕರ ನಾವು ಯಾವತ್ತಾದ್ರೂ ಸೋಲ್ತಿದ್ದೀವ, ಬಿಟ್ಟು ಕೊಡ್ತಿದ್ದೀವ? ಇದನ್ನು ಜೀವನನೂ ಹಾಗೆ. ನಾವು ಯಾರಿಗೋಸ್ಕರನೂ ಇಲ್ಲಿ ನಮ್ಮ ಸಮಯ ಆಗಲಿ, ನಮ್ಮ ವಿಚಾರ ಆಗಲಿ, ನಮ್ಮ ಟ್ಯಾಲೆಂಟ್ ಆಗಲಿ ಬಿಟ್ಕೊಡ್ಬಾರ್ದು. ಇವರಿದ್ರೇ ನಾವು ಖುಷಿಯಾಗಿರ್ತೀನಿ, ಇವರಿದ್ರೇ ನಾವು ಸಂತೋಷವಾಗಿರ್ತೀನಿ. ನಾವು ಅಪ್ಪಿತಪ್ಪಿ ಅಟ್ಯಾಚ್ಮೆಂಟಾಗಿ ಇದ್ವಿ ಅಂದ್ರೆ ನಮ್ಮ ಒಳಗಿರುವಂಥ ಟ್ಯಾಲೆಂಟ್, ನಮ್ಮ ಒಳಗಿರುವಂಥ ಕಲೆ ಅದು ಹೊರಗೆ ಬರೋದಿಲ್ಲ.
ಅದು ಮಾಡುವಂಥ ಪ್ರಯತ್ನನೂ ನಮ್ಮ ನಮ್ಮದೊಂದು ಬ್ರೇನ್ ಮಾಡೋದಿಲ್ಲ, ನಮ್ಮ ಮನಸ್ಸು ಮಾಡೋದಿಲ್ಲ, ನಮ್ಮ ಬಾಡಿನೂ ಮಾಡೋದಿಲ್ಲ. ನಿಜವಾಗ್ಲೂ ಹೇಳ್ತೀನಿ, ನಮ್ಮ ಶರೀರ ಕೂಡ ಮಾಡೋದಿಲ್ಲ, ಎಲ್ಲನೂ ತುಕ್ಕು ಹಿಡ್ಕೊಂಡು ಹೋಗ್ಬಿಡ್ತದೆ. ಯಾಕೆ ಇನ್ನೊಬ್ಬರ ಸಂಬಂಧ ನಮ್ಮ ಲೈಫ್ನ ಹಾಳು ಮಾಡ್ಕೋಬೇಕು? ತಾಯಿ ತಂದೆ ನಮ್ಮನ್ನು ಬಿಟ್ಟು ಹೋದ್ರೂ ನಾವು ಬದುಕ್ತೀವಿ, ಹೆತ್ತ ತಾಯಿ ತಂದೆ ನಮ್ಮನ್ನು ಬಿಟ್ಟು ಹೋದ್ರೂ ಬದುಕ್ತೀವಿ. ಆದರೆ ಒಂದು ಸ್ನೇಹದ ವಿಚಾರದಾಗ ಬರಲಿ, ಒಂದು ಪ್ರೀತಿಸುವಂಥ ವ್ಯಕ್ತಿ ವಿಚಾರದಾಗ ಬರಲಿ, ಯಾಕೆ ಅಷ್ಟು ಅಟ್ಯಾಚ್ಮೆಂಟ್ ಹಾಕೊಂಡು ನಾವು ಜೀವನ ಮಾಡಿಕೊಂಡು ನಮ್ಮನ್ನು ನಾವು ಎಲ್ಲರ ಮುಂದೆ ಕೀಳಾಗಿ ನಮ್ಮ ಜೀವನನ, ನಮ್ಮ ಲೈಫ್ನ ನಾವು ನಾವು ಮಾಡ್ಕೋಬೇಕು? ಮಾಡ್ಕೊಳಕ್ಕೆ ಹೋಗಬಾರ್ದು. ಅವರು ಎಲ್ಲರ ಥರ ನಾರ್ಮಲಾಗಿ ಎಲ್ಲರಲ್ಲಿ ಅವರು ಒಬ್ಬರು ಅಂತ ನಾವು ತಿಳ್ಕೊಬೇಕು. ಅವರಿದ್ರೇನು, ನಮ್ಮ ಹತ್ರ ಬರದೇ ಇದ್ರೇನು, ಅವ್ರು ಎಲ್ಲಿ ಯಾಕಿರ್ಲಕ್ಕ, ಅವ್ರು ಖುಷಿಯಾಗಿರಲಿ, ಸಂತೋಷವಾಗಿರಲಿ ಅಂತ ಅವರನ್ನು ಹಾರೈಸಿ ಬಿಟ್ಟು ನಮ್ಮ ಜೊತೆ ನಾವು ನಮ್ಮ ಮ್ಯಾಗ ನಾವು ಡಿಪೆಂಡಾಗಿ ಬದುಕಬೇಕು. ನಮ್ಮನ್ನು ನಾವು ಪ್ರೀತಿಸ್ಬೇಕು. ನಮಗೆ ಅಂತ ಕೊಟ್ಟಿರೋ ಈ ಶರೀರ ನಾವು ಸರಿಯಾಗಿ ಇಟ್ಕೊಳ್ಳೋದ್ರಲ್ಲಿ, ನಮ್ಮಂತ್ರ ಇರುವಂಥ ಒಂದು ಜೀವನನ ಸರಿಪಡಿಸೋದ್ರಲ್ಲಿ, ನಮ್ಮನ್ನು ಸಾವಿರ ಜನ ನೋಡಿ ನಮ್ಮ ಹತ್ರ ಆಕರ್ಷಣೆಯಾಗಿ ಬರಬೇಕು. ಆ ಥರ ನಾವು ಜೀವನ ಮಾಡಬೇಕು. ಬರೀ ಒಬ್ರಿಗೋಸ್ಕರ ಒಬ್ರಿಗಾಗಿ ನಮ್ಮ ಜೀವನನ, ನಮ್ಮ ಟ್ಯಾಲೆಂಟ್ನ ಯಾವತ್ತೂ ಬಿಟ್ಕೊಡ್ಬಾರ್ದು. ನಮ್ಮ ಜಾಗದಲ್ಲಿ ಅವರಿದ್ರು ಅಂದರೆ ಯಾವತ್ತೂ ಬಿಟ್ಕೊಡೋದಿಲ್ಲ. ನಾವಿಲ್ಲಿ ಅವ್ರದ್ದೊಂದು ಕಾಲ್ಗೋಸ್ಕರ, ಅವ್ರ ಒಂದು ಮಾತಿನಗೋಸ್ಕರ, ಅವ್ರದ್ದೊಂದು ಒಂದು ಒಂದು ಯಾವುದಾದ್ರೂ ಒಂದು ಹೊಗಳಿಕೆಗೋಸ್ಕರ ಇಲ್ಲಿ ಕಾಯ್ಕೋತ ಕೂತು ದುಃಖ ಪಡ್ತಿದ್ದೀವಿ ಅಂದ್ರೆ ಅವರು ಅಲ್ಲಿ ನಮ್ಮ ಥರನೇ ವಿಚಾರ ಮಾಡ್ತಿರಂಗಿಲ್ಲ. ಅವರು ನಾವಿದ್ರೂ ಅಷ್ಟೇ, ಇರದೇ ಇದ್ರೂ ಅಷ್ಟೇ, ಅವ್ರು ಖುಷಿಯಾಗಿರ್ತಾರೆ, ಸಂತೋಷವಾಗಿರ್ತಾರೆ, ಆನಂದವಾಗಿರ್ತಾರೆ. ಅಟ್ಯಾಚ್ಮೆಂಟ್ ಅನ್ನುವಂಥದ್ದು ಯಾರಿಗೂ ಖುಷಿ ಕೊಡಲ್ಲ, ಯಾರಿಗೂ ಸುಖ ಕೊಡೋಂಗಿಲ್ಲ. ನಾವೆಷ್ಟು ಒಂದು ಗುಲಾಬಿ ಹೂ ಥರ ಬದುಕ್ತೀವಿ, ಒಂದು ಕಮಲ್ ಹೂ ಥರ ಬದುಕ್ತೀವಿ. ಒಂದು ಕಮಲ್ ಹೂ ಹೆಂಗಿರ್ತದೆ, ಎಲ್ಲಿ ಅಟ್ಯಾಚ್ಮೆಂಟ್ ಅನ್ನುವಂಥದ್ದು ಇರಲ್ಲ. ಆ ಕೆಸರಲ್ಲಿದ್ದರೂ ಕೂಡ ಕೆಸರು ಮೈಗೆ ಯಾವತ್ತೂ ಹಚ್ಕೊಂಡಿರಲ್ಲ. ಎಲ್ಲರಿಗೂ ನೋಡಿ ನೋಡಿದವ್ರಿಗೆಲ್ಲ ಖುಷಿ ಕೊಡ್ತಿರ್ತದೆ ಒಂದು ಕಮಲ್ ಹೂವು. ಆ ಕಮಲ್ ಹೂ ಥರ, ಒಂದು ರೋಸ್ ಗುಲಾಬಿ ಹೂ ಥರ. ಆ ಕಮಲ್ ಹೂವಿಗೆ ಏನಿರ್ತದೆ, ಆ ಭಗವಂತನ ಪಾದಕ್ಕೆ ಹೋಗ್ಬೇಕು, ಸಮರ್ ಹೋಗಿ ನಾ ನಾ ಅರ್ಪಣೆ ಆಗಬೇಕು ಅನ್ನುವಂಥ ವಿಚಾರದಿಂದ ಬದುಕ್ತಿರ್ತದೆ. ಒಂದು ಗುಲಾಬಿ ಒಂದು ಹೆಣ್ಣಿನ ಮುಡಿಗೆ ಹೋಗಬೇಕು, ಇಲ್ಲ ಭಗವಂತನ ಪಾದಕ್ಕೆ ಹೋಗಿ ನಾನು ಸೇರಬೇಕು ಅನ್ನುವಂಥ ವಿಚಾರದಿಂದ ಇರ್ತದೆ. ಆ ಭಗವಂತ ಕೊಟ್ಟಿರುವಂಥ ಈ ಸುಂದರವಾದ ಜೀವನ ನಾವು ಭಗವಂತಗೆ ಇಷ್ಟಪಡೋಂಗಾಗಿರಬೇಕು. ಈ ಜಗ ನೋಡಿ ನಾವು ಇಷ್ಟಪಡೋಂಗಾಗಿರಬೇಕು. ಅದನ್ನೆಲ್ಲ ಬಿಟ್ಟು ಒಂದೇ ಮೂಲೆಯಲ್ಲಿ ಕೂತು ನಾವು ಇವರಿದ್ರೇ ಜೀವನ ಮಾಡ್ತೀನಿ, ಅವರಿದ್ರೇ ಜೀವನ ಮಾಡ್ತೀನಿ, ಇವ್ರನ್ನ ಹೇಳ್ದಂಗೆ ಕೇಳಬೇಕು, ಅವ್ರನ್ನ ಹೇಳ್ದಂಗೆ ಕೇಳಬೇಕು, ಈ ಥರ ವಿಚಾರ ಇಟ್ಕೊಂಡು ಅಟ್ಯಾಚ್ಮೆಂಟಾಗಿ ಜೀವನ ಮಾಡೋದ್ರಿಂದ ಯಾರಿಗೂ ಸುಖ ಸಿಗೋದಿಲ್ಲ, ಯಾರೂ ಖುಷಿಯಾಗಿರೋಕ್ಕೂ ಆಗೋಲ್ಲ. ಆದಷ್ಟು ನಮ್ಮಿಂದಾನೇ ಅವ್ರು ದೂರ ಹೋಗಿಬಿಡ್ತಾರೆ ಹೊರತು ಹತ್ರ ಆಗೋದಿಲ್ಲ.
ನಾವು ಎಲ್ಲರನ್ನ let go ಮಾಡಬೇಕು, ಎಲ್ಲ ಮಾತುಗಳನ್ನು ನೆಟ್ let go ಮಾಡಬೇಕು. ದಿನನಿತ್ಯ ಹೊಸ ಥರ ವಿಚಾರ, ಹೊಸ ಥರ ಜೀವನ, ನಾವು ಹೊಸ ಥರ ಆಗಿ ಈ ಜಗದಾಗ ಪ್ರತಿ ವರ್ಷ ಕಾಣ್ತಾ ಇರಬೇಕು. ನಮ್ಮ ಮಾತೂ ಹೊಸ ಥರ ಇರಬೇಕು, ನಮ್ಮ ವಿಚಾರನೂ ಹೊಸ ಥರ ಇರಬೇಕು, ನಮ್ಮ ಮುಖನೂ ಹೊಸ ಥರನೂ ಕಾಣಬೇಕು, ಅಲ್ಲಿನೂ ಚೇಂಜಸ್ ತರಬೇಕು. ನಮ್ಮನ್ನು ನಾವು ಪ್ರೀತಿಸೋದ್ರಿಂದ ನಮ್ಮ ಮುಖನೇ ಅರಳುತ್ತದೆ ಹೊರತು ಇನ್ನೊಬ್ಬರನ್ನ ಪ್ರೀತಿಸೋದ್ರಿಂದ ನಮ್ಮ ಮುಖ ಯಾವತ್ತೂ ಅರಳೋದಿಲ್ಲ. ಅಟ್ಯಾಚ್ಮೆಂಟ್ ಇತ್ತು ಅಂದ್ರೆ ನಮ್ಮ ಮುಖ ಯಾವತ್ತೂ ಅರಳೋದಿಲ್ಲ. ಎಲ್ಲ ಅಟ್ಯಾಚ್ಮೆಂಟ್ದಿಂದ ನಾವು ಡಿಟ್ಯಾಚ್ ಆಗಿ ಬದುಕಿದೀವಿ ಅಂದ್ರೆ ನಮ್ಮ ಭಾಳ ಬಂಗಾರ ಆಗ್ತದೆ. ಒಬ್ರಿಗೋಸ್ಕರ ನೋವು ಪಡುವಂಥ ಈ ಮನಸ್ಸು ಸಾವಿರ ಜನ ನಮ್ಮನ್ನು ನೋಡಿ ಖುಷಿ ಪಡೋಂಗಾಗಿರ್ತದೆ. ಹಾಗಂತ ಹೇಳಿಬಿಟ್ಟು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು. ನಿಮ್ಮನ್ನು ನೀವು ಪ್ರೀತಿಸ್ರಿ, ನಿಮ್ಮನ್ನ ಮೇಲೆ ನೀವು ಡಿಪೆಂಡ್ ಆಗ್ರಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹರಸ್ಬಿಟ್ಟು ದೂರ ಇರೋದು ಭಾಳನೇ ಒಳ್ಳೆಯದಂತ ಹೇಳ್ಬಿಟ್ಟು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.